ಸಂತೋಷ್ ರೆಸ್ಟೋರೆಂಟ್ ಶುದ್ಧ ಸಸ್ಯಾಹಾರಿ ಫ್ಯಾಮಿಲಿ ರೆಸ್ಟೋರೆಂಟ್. ಶುಚಿ ಮತ್ತು ರುಚಿಕರವಾದ South Indian, North Indian, Chinese food ದೊರೆಯುತ್ತದೆ. ಬೆಳಗ್ಗೆ ಆರು ಗಂಟೆಯಿಂದಲೇ ಟಿಫಿನ್ ಟೈಮ್ ಆರಂಭ. ಮಧ್ಯಾಹ್ನ ಒಂದು ಗಂಟೆಯಿಂದ ಚಪಾತಿ ಊಟ, ಪೂರಿ ಊಟ ಹಾಗೂ ಎಲ್ಲ ಬಗೆಯ ನಾರ್ತ್ ಇಂಡಿಯನ್ ಡಿಶ್ ಆಹಾರ ಪ್ರಿಯರಿಗಾಗಿ ಲಭ್ಯ.
ನಮಸ್ತೆ, ನಾವು ಈಗ ಸವಣೂರು ರಸ್ತೆಯಲ್ಲಿರೋ ಸಂತೋಷ್ ಹೋಟೆಲ್ಗೆ ಬಂದಿದ್ದೀವಿ. ಟೀ ತುಂಬ ಚೆನ್ನಾಗಿದೆ, ಹೊಸದಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ರುಚಿಯಾಗಿದೆ ಎಲ್ಲ ಅಡುಗೆನೂ. ಹೈಜೀನ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಟೇಸ್ಟ್ ಮಾಡಿ ಅಂತ ಹೇಳ್ತೀನಿ. Thank you.
Tea ಮಾತ್ರ ಸಖತ್ತಾಗಿದೆ. ಎಲ್ಲರೂ ಬನ್ನಿ, ನಮ್ಮ ಹೊಸ ಹೋಟೆಲ್ ಆಗಿದೆ ಲಕ್ಷ್ಮೇಶ್ವರಲ್ಲಿ. ಬಂದು ಎಲ್ಲರೂ ಈ ರುಚಿನ ಸವಿದು ಚೆನ್ನಾಗಿ ಅನುಭವಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸ್ವಾದಿಷ್ಟ ಊಟವನ್ನು ಸವಿಯಲು ಒಮ್ಮೆ ಭೇಟಿ ಕೊಡಿ ಸಂತೋಷ್ ರೆಸ್ಟೋರೆಂಟ್, ಇಟ್ಟಿಗೇರಿ ಎದುರುಗಡೆ, ಸವಣೂರು ರಸ್ತೆ, ಲಕ್ಷ್ಮೇಶ್ವರ.
ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ.